Welcome back. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ದಿನ. ಇವತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲೆಲ್ಲ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಮ್ಮ ಕಡೆಯಲ್ಲೆಲ್ಲ ಪ್ರತಿ ವರ್ಷ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ನೋಡೋಕ್ಕೆ ರಾಮನಾಥಪುರಕ್ಕೆ ಹೋಗ್ತೀವಿ. ಅಲ್ಲೆಲ್ಲ ಈ ವರ್ಷ ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೀತಿರುತ್ತೆ. ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ. ನಾನು ಇವ್ರ ಜೊತೆಲೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ನಮ್ಮ ಮನೇಲೇನು ಇವತ್ತೆಲ್ಲ ಇಲ್ಲಿ ಇದು ಮಾಡಲ್ಲ. ನನ್ನ ಗಂಡನ ಮನೆ ಕಡೆ ಎಲ್ಲ ಮಾಡೋದು ಕುಳೆ ನಗರ ಅಂತ, ಅದು ಬೇರೆ ಟೈಮಲ್ಲಿ ಮಾಡ್ತಾರೆ. ನಮ್ಮ ತವ್ರ ಮನೆ ಕಡೆ ಮಾತ್ರ ಷಷ್ಠಿನ ಆಚರಿಸ್ತಾರೆ. ತೆನೆ ತೆನೆಯನ್ನು ಈ ಥರ ಹೊತ್ತಕ್ಕೆಲ್ಲ ಹೋಗಿ ತೆನೆ ಎರೆಯೋದು ಆ ಥರದ್ದೇನು ಮಾಡಲ್ಲ. ಬಟ್ ಏನಾದರೂ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಹೆಸರು ಹೇಳಿ ಕೆಲವೊಂದೊಂದು ಸಲ ಏನಾದರೂ ಗಾಯಗಳಾದರೆ ಇದು ಮಾಡಿದ್ರೆ ಹುತ್ತದ ಮಣ್ಣು ತಂದು ಮಾಡೋವಂಥ ಸಂಪ್ರದಾಯಗಳು ನಮ್ಮ ಕಡೆನೂ ಇದೆ. ಇವತ್ತು ಇವ್ರ ಜೊತೆ ಎಲ್ಲ ಬಂದಿದ್ನಲ್ಲ ನಾನು, ತೆನೆ ಎರೆದೆ ಖುಷಿ ಆಯಿತು. ನಮ್ಮ ಗುಂಡನೂ ಕೂಡ ಎಲ್ಲನೂ ಮಾಡ್ತಿದ್ದಾನೆ, ಅವನು ಫುಲ್ ಖುಷಿ, ಏನೇನೋ ಮಾಡ್ತಿದ್ದೀನಿ ಅಂತ. ಎಲ್ಲರೂ ನೋಡ್ಕೊಂಡು ನಗ್ತಿದ್ರು ಅವನು ಸೈಕಲಲ್ಲಿ ಬರೋದು ಎಲ್ಲನೂ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಇಲ್ಲಿ ನಮ್ಮ ಗಣಪತಿ ದೇವಸ್ಥಾನ, ನಮ್ಮ ಹರಿದ್ರ ಗಣಪತಿ ದೇವಸ್ಥಾನದ ಮುಂದೆನೇ ಹುತ್ತ ಇದೆ.
ಹಾಲು ಹಾಕಿಲ್ಲ ಅಂಕಲ್.
ಪ್ರತಿ ವರ್ಷವೂ ಎಲ್ಲರೂ ಇಲ್ಲೇ ಮಾಡೋದು. ಹಿಂಗೆಲ್ಲ ಬಂದಮೇಲೆ ನಾವು ಫೋಟೋ ವೀಡಿಯೋ ಎಲ್ಲ ತಗೊಳ್ದಾನೆ ಇರೋಕ್ಕಾಗುತ್ತೆ ಅಂಥೇಳಿ ಅದು ಫೋಟೋ ಎಲ್ಲ ವೀಡಿಯೋ ಎಲ್ಲ ತಕ್ಕೋತಿದ್ದು. ಸ್ವಲ್ಪ ಚೇತು ಅವ್ರು ತಗೊಟ್ರು, ಸ್ವಲ್ಪ ನಾವು ತಗೊಂಡು ಹಿಂಗೆ ಮ್ಯಾನೇಜ್ ಮಾಡಿಕೊಂಡು ಚೆನ್ನಾಗಿ ಬರ್ತಿದೆ ಅಲ್ವಾ ವೀಡಿಯೋ ಎಲ್ಲ, ಖುಷಿ ಆಯಿತು. ಅದಾದಮೇಲೆ ಇಲ್ಲಿಗೆ ಬಂದು ಮೂರು ರೌಂಡ್ ಇಲ್ಲಿ ಸುತ್ತಬಿಟ್ಟು ಹೋದರೆ ಏನು ಒಂಥರ ಖುಷಿ. ನಮ್ಮ ಹರಿದ್ರ ಗಣಪತಿ ದೇವಸ್ಥಾನಕ್ಕೆ ಹೋಗೋದು ಅಂದ್ರೆ ಖುಷಿ. ನಮ್ಮ ಗುಂಡನ ನಿಲ್ಲಿಸಿ ಫೋಟೋ ವೀಡಿಯೋ ಎಲ್ಲ ತಗೋತಾ ಇದ್ದು. ನಮ್ಮ ಗುಂಡ ಮಾತ್ರ ಬಿಸಿಲು ಅಂತ ಹೇಳಿ ಕಣ್ಬಿಡ್ತಿರ್ಲಿಲ್ಲ, ಆ ಕಡೆ ಈ ಕಡೆ ಇದು ಮಾಡ್ತಿದ್ದ. ಇಷ್ಟೆಲ್ಲನೇ ನಾವು ಹೋಗೋಷ್ಟರಲ್ಲಿ ಅಲ್ಲೇ ಲೇಟಾಗಿತ್ತು ಅಂತೇಳಿ ಇವತ್ತು ಅದನ್ನು ಕ್ಲೋಸ್ ಮಾಡಿರ್ತಾರೆ ದೇವಸ್ಥಾನ ಅಂತ. ಆದರೆ ಜನಗಳೆಲ್ಲ ಬರ್ತಿದ್ರಲ್ಲ, ಹಂಗಾಗಿ ಗ್ರಿಲ್ಲೆಲ್ಲ ಬಿಟ್ಟು ಅಲ್ಲಿ ಇದು ಮಾಡ್ತಿದ್ರು. ನಮ್ಮ ಗುಂಡ ಒಂದು ರೌಂಡ್ ಬರ್ತಾನೆ ನೋಡಿ, ಎಷ್ಟು ಖುಷಿ ಖುಷಿಯಾಗಿ ರೌಂಡ್ ಬರ್ತಾನೆ ಅಂದರೆ ನನಗೆ ನೋಡೇ ಇರಲಿಲ್ಲ. ಸ್ಫೂರ್ತಿ ಹುಟ್ಟಿದ ಹಬ್ಬದ ದಿನ ಬಂದಾಗ ಹಿಂಗೆ ಫುಲ್ ಅವನೇ ರೌಂಡ್ ಬಂದಿದ್ದಂತೆ. ಅದು ಎರಡು ಎರಡು ರೌಂಡ್ ಬಂದು ಇನ್ನೊಂದು ರೌಂಡ್ ಹೋಗ್ತಿದ್ದಂತೆ, ಕಾಲು ನೋವಾಗುತ್ತೆ ಅಂತ ಇಟ್ಕೊಂಡ್ರಂತೆ. ಇವತ್ತು ಫುಲ್ ನೋಡಿ ನನಗಂತೂ ಫುಲ್ ಖುಷಿ, ನಮ್ಮ ಗುಂಡ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾನೆ ಅಂತೇಳಿ. ಅವನಂತೂ ಫುಲ್ಲು ಎಂಜಾಯ್ ಮಾಡಿಕೊಂಡು ದೇವ್ರಿಗೆ ರೌಂಡ್ ಹೊಡಿತಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ, ಖುಷಿ ಆಯ್ತಿತ್ತು ಅವ್ನು ಆಡೋದು ಇದು ಮಾಡೋದು ಎಲ್ಲ. ಆಮೇಲೆ ಗಂಟೆ ಕೊಟ್ಟರು, ಹೆಂಗೆ ಬಾರಿಸ್ತಿದ್ದ ಅಂದರೆ ಸೂಪರಾಗಿ ಬಾರಿಸ್ತಿದ್ದ.
ಗಣೇಶನ್ ಕೇಳಿಸ್ತು ಬಿಡು. ಸುಬ್ಬು ಸುಬ್ಬು.
ಅದಾದ್ಮೇಲೆ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರು, ಪೊಂಗಲ್ ಕೊಟ್ಟರು. ನಮ್ಮ ಸುಂದರಿ ನೋಡಿ ಹೆಂಗೆ ಪೊಂಗಲ್ ತೋರಿಸ್ತಾ ಇದ್ದಾಳೆ. ಆದಮೇಲೆ ವಿಜಯ ಆಂಟಿ ಮನೆಗೆ ಬಂದು, ಪ್ರತಿ ವರ್ಷ ನನ್ನ ಮದುವೆ ಆದಮೇಲೆ ನಮ್ಮೂರಲ್ಲಿ ಕಿಚಡಿ ಮಿಸ್ ಮಾಡ್ಕೋತಿದ್ದೀನಿ, ಆದರೆ ವಿಜಯ ಆಂಟಿ ಮತ್ತು ಧನ್ಯ ಮಾತ್ರ ನನ್ನನ್ನು ಮಿಸ್ ಮಾಡಲ್ಲ, ಕರೀತಾರೆ. ನನಗಂತೂ ಫುಲ್ ಖುಷಿ, ಯಾವತ್ತು ಕಿಚಡಿ ತಿನ್ನೋದೇ ಒಂಥರ ಸಂಭ್ರಮ. ಇಷ್ಟು ನಮ್ಮ ಷಷ್ಠಿ ವ್ಲಾಗ್ ಆಗಿತ್ತು. Thank you.